ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. Welcome to my another vlog. ಮನೆಗೆ ಶಿಲ್ಪ ಮತ್ತು ಗೌತಮ್ ಬಂದರು. ಸೊ ನಮ್ಮನೆಯಿಂದ ವಿಶಾಲ್ ಮಾರ್ಟಲ್ಲಿ ಇದು ಔಟ್ ಆಫ್ ಸ್ಟಾಕ್ ಇತ್ತು. ಸೊ ಸಿಯಾಗೆ ಆರ್ಡರ್ ಮಾಡಿದ್ದೆ ಅವ್ರ ಮನೆಗೇನೆ. ಸೊ ಅಲ್ಲಿಂದ ಎತ್ಕೊಂಡ್ಬಂದರು ಸಿಯಾಗೆ ಸರ್ಪ್ರೈಸ್. ಬನ್ನಿ ಅನ್ಬಾಕ್ಸ್ ಮಾಡೋಣ. ಓಪನ್ ಆಯಿತು ನಮ್ಮ ಗುಂಡು ಮರಿ ಟಾಯ್. ಆ್ಯಕ್ಚುಲಿ ಅದು ನಾವು ಬ್ಲೂ ಬರುತ್ತೆ ಅಂದ್ಕೊಂಡ್ಬಿಟ್ಟಿದ್ವಿ, ನಾವು ಪಿಂಕೇ ಇಷ್ಟಪಟ್ಟಿದ್ದು. ಪಿಂಕ್ ಇಲ್ಲ ಅಂತಲೇ ತೋರಿಸ್ತು, ಬಟ್ ಬಂದಿರೋದು ನೋಡಿದರೆ ಬಾಕ್ಸಲ್ಲಿ ಪಿಂಕ್ ಕಲರೇನೆ ಬಂದ್ಬಿಟ್ಟಿದೆ. ನಮ್ಮ Siya very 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 lucky. Shilpa ಮತ್ತು ಗೌತಮ್ ಮನೆಗೆ ಬಂದಿದ್ದು ರೀಸನ್ ಏನಂದರೆ, ಎಲ್ಲರೂ ಸೇರಿ ಔಟಿಂಗ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದು ಲಾಲ್ ಬಾಗ್ಗೆ. ಬಟ್ ಲಾಲ್ ಬಾಗಲ್ಲಿ ಫುಡ್ಡೆಲ್ಲ ಹೋಗಿ ತಿನ್ನೋಂಗಿಲ್ಲ ಅಂತ ಹೇಳಿದ್ರು. ಮನೇಲೆಲ್ಲ ಅಡುಗೆ ಮಾಡ್ಕೊಂಡ್ಬಿಟ್ಟಿದ್ವಿ. ಅದಕ್ಕೆ ಮತ್ತೆ ನಾವು ಕಬ್ಬನ್ ಪಾರ್ಕಿಗೆ ಹೋಗಿದ್ದು. ಈ ಲಾಗಲ್ಲಿ ನಿಮಗೆ ಮತ್ತೆ ಕಬ್ಬನ್ ಪಾರ್ಕ್ ತೋರಿಸ್ತೀನಿ ಅಂತ ಏನು ಹೇಳಲ್ಲ, ಬಟ್ ನಾವು ಹೋಗಿದ್ದನ್ನ ನಾನು ಡೈಲಿ ವಿಲಾಗ್ ಮಾಡ್ತಾ ಇರೋದು. 12:30 1 o'clockಗೆ ನಾವು ಮನೆಯಿಂದ ಹೊರಟ್ಬಿಟ್ಟು ಅಲ್ಲೇ ಹೋಗಿಬಿಟ್ಟು ಲಂಚ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಅಲ್ಲೇ ಹೋಗ್ಬಿಟ್ಟು ಲಂಚ್ ಮಾಡ್ಕೊಂಡ್ವಿ. ಅಡುಗೆ ಏನೇನು ಮಾಡಿದ್ದೆ ಅಂದರೆ, ಅಡುಗೆ ಮಾಡಿದ್ದು ಇವತ್ತು ನಾನೇನೆ. ಸೊ ಒಂದು ಎಗ್ ಬಿರಿಯಾನಿ ಮಾಡಿದ್ದೆ, ಹಾಗೆ ಒಂದು ಚಿಕನ್ ಪೆಪ್ಪರ್ ಫ್ರೈ ಮಾಡ್ಕೊಂಡಿದ್ದೆ, ಮತ್ತು ಶಿಲ್ಪ ರೊಟ್ಟಿ, ಕಾಳು ಪಲ್ಯ, ಹಾಗೆ ಚಟ್ನಿ ಪುಡಿ ಏನೇನೋ ಮಾಡ್ಕೊ ಬಂದಿದ್ರು. ಎಲ್ಲ ಸೇರಿಬಿಟ್ಟು ವೆಜ್ ಆ್ಯಂಡ್ ನಾನ್ ವೆಜ್ ಎಲ್ಲ ಆಗ್ಬಿಡ್ತು. ಸಕ್ಕತ್ತಾಯಿತು ಊಟ ಮಾತ್ರ. ಹಾಗೆ ಈವ್ನಿಂಗಿಗೆ ಸ್ನ್ಯಾಕ್ಸ್ ಕೂಡ ಮಿರ್ಚಿ, ಬಜ್ಜಿ, ಮಂಡಕ್ಕಿ ಎಲ್ಲ ತೊಗೊಂಬಂದಿದ್ಲು. ಬಟ್ ಈವ್ನಿಂಗ್ ನಾವು ಸ್ನ್ಯಾಕ್ಸ್ನ ಅಲ್ಲಿ ತಿನ್ನೋಕ್ಕಾಗಿಲ್ಲ. ಏನಕ್ಕಂದರೆ ಸ್ವಲ್ಪ ಬೇಗ ಬಂದ್ವಿ ನಾವು. ಅವತ್ತು ಬಾಲ್ಭವನ ಆಟಾಡೋಕ್ಕೆ ಹೋಗೋಕ್ಕಾಗಿಲ್ಲ ಅಂತ ಇವತ್ತಾದ್ರು ಟ್ರೈ ಮಾಡೋಣ ಅಂತ ಹೋದ್ವಿ. ಬಟ್ ಅಲ್ಲಿರೋ ಜನ ನೋಡಿಬಿಟ್ಟು ಯಾವುದೂ ಆಗಲಿಲ್ಲ. ನಂಗೆ ವಿಧಾನಸೌಧ ನೋಡ್ತಾ ಇದ್ರೆ ನಮ್ಮದು ಪ್ರೀ ವೆಡ್ಡಿಂಗ್ ನೆನಪಾಗ್ತಾ ಇದೆ. ಆವಾಗ ಎಷ್ಟು ಚೆನ್ನಾಗಿ ಇಲ್ಲಿ ಪ್ರೀ ವೆಡ್ಡಿಂಗ್ ಮಾಡ್ಕೊಂಡಿದ್ವಿ. ಇವಾಗ ಒಂದು ಮಗು ಹಿಡ್ಕೊಂಡು ಹೋಗ್ತಾ ಇದ್ದೀವಿ.
Cubbon Park ಕೂಡ ಬಂತು. ಆ್ಯಕ್ಚುಲಿ ಅವು ಕಾರ್ಗೆನೆ ಪಾರ್ಕಿಂಗ್ ಝೋನ್ ಎಲ್ಲೂ ಖಾಲಿ ಇರಲಿಲ್ಲ, ಎಲ್ಲೆಲ್ಲೋ ಹಾಕ್ಬಿಟ್ಟಿದ್ರು. ಎಷ್ಟೋ ಒಂದು 2 ರೌಂಡ್ ಅಲ್ಲೇನೆ ಸುತ್ತಿ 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 ಲಾಸ್ಟಲ್ಲಿ ನಾವು ಕಾರ್ನರ್ಗೆಲ್ಲೋ ಹೋಗ್ಬಿಟ್ಟು ಹಾಕ್ಬಿಟ್ಟು ನಡ್ಕೊಂಡು ಒಂದು 15 to 20 minutes ನಾವು ನಡೆಯೋದೇ ಆಯಿತು. ಅಷ್ಟೊಂದು ಮೆಲ್ಲಕ್ಕೆ ಅವೆಲ್ಲ ಇಟ್ಕೊಂಬಿಟ್ಟು ಹೋಗ್ತಾ ಇದ್ವಿ. ನನಗೆ ಸಿಟ್ಟು ಬಂದುಬಿಡ್ತು, ಕಾರ್ ಪಾರ್ಕಿಂಗಿಗೆ ಎಲ್ಲೋ ಹಾಕ್ಬಿಟ್ಟು ಇಲ್ಲಿ ಬರ್ತಿದ್ದೀವಲ್ಲ ಅಂತ. ದಯವಿಟ್ಟು ವೀಕೆಂಡ್ ಯಾರೂ ಹೋಗೋಕ್ಕೆ ಹೋಗಬೇಡಿ, ಅಷ್ಟೊಂದು ಅಲ್ಲಿ ಕಷ್ಟ ಆಗುತ್ತೆ, ಅಷ್ಟು ಜನ, ಅಷ್ಟು ಏನು ಆಟ ಆಡೋಕ್ಕಾಗಲ್ಲ, ಕಾರ್ ಪಾರ್ಕಿಂಗ್ ಇರಲ್ಲ, ತುಂಬ ಹಿಂಸೆ. ನಾನು ಶಿಲ್ಪಕ್ಕೆ ಬೈತಾ ಇದ್ದೀನಿ, ನನಗೆ ಜೀನ್ಸ್ ಹಾಕ್ಕೊಂಬರ್ಬೇಡ ಅಂತ ಹೇಳಿಬಿಟ್ಟು ನೀನು ಹಾಕ್ಕೊಂಡಿದ್ಯಾ ಅಂತ. ಬಂದು ಊಟಕ್ಕೆಲ್ಲ ಮಾಡಬೇಕು ಅಂತ ಎಲ್ಲ ಓಪನ್ ಮಾಡಿದ್ವಿ, ಏನೇನು ತಂದಿದ್ದೀವಿ ಅಂತ ನೋಡಿ. ರೋಟಿ, ಎಗ್ ಬಿರಿಯಾನಿ, ಮಿರ್ಚಿ ಬಾಜಿ, ಹಾಗೆ ಚಿಕನ್ ಗ್ರೇವಿ, ಚಪಾತಿ, ರೈಸು, ಮೊಟ್ಟೆ ನಮ್ಮ ಚಿನ್ನು ಮರಿಗೆ. ಸೊ ನಾವು ಪ್ಲೇಟ್ಸ್ನೇ ಮರ್ತು ಬಂದುಬಿಟ್ಟಿದ್ವಿ. ಆಮೇಲೆ ನಮ್ಮ ಸಿಯಾಗೊಬ್ಬ ಫ್ರೆಂಡ್ ಸಿಕ್ಕ, ಆ ಹುಡ್ಗನ ಬುಟ್ಟಿಗೆ ಹಾಕೋಬಿಟ್ಟು ಒಂದೆರಡು ಪ್ಲೇಟ್ಸ್ನ ಇಸ್ಕೊಂಡ್ವಿ. ಅರೇಕಲ್ ಯೂಸಿಂದ ಬರುತ್ತಲ್ವ, ಸೊ ಆ ಪ್ಲೇಟ್ಸೇ ನಮಗೆ ಸಿಕ್ತು. ಫೈನಲಿ ಅದೇ ಪ್ಲೇಟಲ್ಲಿ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಮ್ಮ ಸಿಯಾ ಮಾತ್ರ ಊಟ ಮಾಡ್ಕೊಂಡು ಆರಾಮಾಗಿ ಆಟ ಆಡೋಕ್ಕೆ ಹೋದ್ಲು. ಮತ್ತು ಅವ್ರಿಗೆ ಫ್ರೆಂಡ್ಸ್ ಕೂಡ ಸಿಕ್ಕಿದ್ರು. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ದಾರೆ. ಏನು ಚಂದ ಇರುತ್ತೆ ಗೊತ್ತಾ ಈ ನೇಚರಲ್ಲಿ ಈ ಥರ ಊಟ ಮಾಡಿಕೊಂಡು ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಜೊತೆ ಔಟಿಂಗ್ ಹೋದರೆ ಸಖತ್ತಾಗಿರುತ್ತೆ ಫೀಲು. ನನಗಂತೂ ಈ ಥರ ಊಟ ಮಾಡೋಕ್ಕೆ ತುಂಬ ಅಂದರೆ ತುಂಬ ಇಷ್ಟ. ಊಟ ಎಲ್ಲ ಆಯಿತು, ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಹಾಗೆ ಫೋಟೋಸ್ ಮತ್ತೆ ಕ್ಲಿಕ್ ಮಾಡ್ಕೊಳ್ಳೋಣ ಅಂತ ಕ್ಲಿಕ್ ಮಾಡಿಕೊಂಡು ವೀಡಿಯೋ ಎಲ್ಲ ಮಾಡ್ತಾ ಇದ್ವಿ. ಹಾಗೆ ಆಟ ಆಡಿಸ್ತಾ.
ಏನೋ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಚೆನ್ನಾಗಿ ಬರ್ತಾ ಇರಲಿಲ್ಲ. ಹಾಗೆ ಇದೆಲ್ಲ ಮುಗಿಸ್ಕೊಂಬಿಟ್ಟು ಬಾಲ್ಭವನ ಕಡೆಗೆ ಹೊರಟ್ವಿ. ಅಲ್ಲಿ ನಾನು ಏನೂ ಇಲ್ಲ ಬಿಡು, ಖಾಲಿ ಇರುತ್ತೆ, ಆರಾಮಾಗಿ ಆಟ ಆಡಿಸ್ಬೋದು ಸಿಯಾನ ಅಂತ ಅಂದ್ಕೊಂಡ್ರೆ, ಬನ್ನಿ ನೋಡೋಣ ಯಾವ ಥರ ರಶ್ ಇತ್ತು ಅಂತ. ಮತ್ತು ಸಿಯಾಗೊಬ್ಳು ಫಾರಿನ್ ಫ್ರೆಂಡ್ ಕೂಡ ಸಿಕ್ಕಿದ್ಲು. ಅಲ್ಲಿದ್ದಾಳೆ ನೋಡಿ, ಕ್ಯೂಟ್ ಡಾಲ್ ಥರನೇ ಇದ್ಲು ಅವಳು ಮಾತ್ರ. ಅವಳು ಹುಡುಗರ ಜೊತೆ ಎಲ್ಲರ ಜೊತೆ ಆಟ ಆಡ್ಕೊಂಡಿದ್ಲು. ಅವ್ರ ಪಪ್ಪ ಬಂದರು ಇಟ್ಕೊಳಕ್ಕೆ, ಎಲ್ಲೂ ಕೂರ್ತಾ ಇರಲಿಲ್ಲ ಅವಳು ಹುಡುಗಿ ಮಾತ್ರ, ಅಷ್ಟೊಂದು ಓಡಾಡ್ಕೊಂಡಿದ್ಲು. ನೋಡಿ ಎಷ್ಟೊಂದು ಲೈನ್ ಇದೆ ಅಂತ. ಆ್ಯಕ್ಚುಲಿ ಇಲ್ಲಿ ಪ್ರೈಸ್ ಎಲ್ಲ ಇದು ಕಡಿಮೆನೆ, ಸೊ ಅಲ್ಲೆಲ್ಲ ತುಂಬ್ಕೊಂಡಿರ್ತಾರಪ್ಪ ಜನಗಳಂತೂ. ನಾನು ಆಟ ಆಡ್ಬೋದು ಆರಾಮಾಗಿ ಅಂತ ಅಂದ್ಕೊಂಡಿದ್ದೆ ತುಂಬಾ, ಬಟ್ ಆಸೆ ಪಟ್ಟೆ ಅದಾಗಿಲ್ಲ. ನೋಡೋಣ ಯಾವಾಗ ಆಗುತ್ತೋ ಅಂತ. ಇಲ್ಲಿ ವಾಶ್ರೂಮ್ ಕೂಡ ತುಂಬಾ ಸಮಸ್ಯೆ ಇತ್ತು. ಒಂದೇ ಒಂದು ವಾಶ್ರೂಮ್ ಇದೆ ಕಬ್ಬನ್ ಪಾರ್ಕಿಗೆ ಹಾಗೆ ಇದಕ್ಕೆ. ಅಲ್ಲಿ ವಾಟರ್ ಸಪ್ಲೈ ಕೂಡ ಇರಲಿಲ್ಲ, ತುಂಬ ಬೇಜಾರಾಯಿತು. ಸೊ ಬೇಗನೆ ನಾವು ಹೊರಟ್ಬಿಟ್ವಿ ಅಲ್ಲಿಂದ. ತುಂಬ ಬೇಜಾರಾಯಿತು ಈ ಸಲ ಬಂದು. ಅದರಲ್ಲೂ ವೀಕೆಂಡ್ ಆದ್ದರಿಂದ ಅವರು ವಾಟರ್ ಎಲ್ಲ ಇಡಬೇಕಿತ್ತು, ಏನೂ ಇರಲಿಲ್ಲ. ತುಂಬ ಬೇಜಾರಾಯಿತು ಅದಕ್ಕೇ. ಹಾಗೆ ಮತ್ತೆಲ್ಲಿಗೆ ಹೋಗೋಣ ಅನ್ನೋಷ್ಟರಲ್ಲಿ Lulu mall on the way ಇತ್ತು. ಸೊ ಅಲ್ಲಿಗೂ ಒಳಗಡೆ ಹೋಗೋಣ ಅಂತ ಹೊರಟಿದ್ವಿ. ಆನ್ the way ಇರಬೇಕಾದ್ರೇ ನನಗೊಂದು ರೀಲ್ಸ್ ಬಂತು. ಸೊ ಆ ರೀಲ್ಸಲ್ಲಿ 3499ದು ಆಫರ್ ನಡೀತಾ ಇದೆ 3 ಡೇಸ್ ಅಂತ. ಸೊ ನಾವು ಹೋಗಿ ಟ್ರೈ ಮಾಡೋಣ ಅಂತ ಲೂಲು ಮಾಲಿಗೆ ಹೋಗ್ಬಿಟ್ಟು ಟ್ರೆಂಡ್ಸ್ಗೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಂದು ಲೂಲು ಮಾಲಿಗೆ ಸಿಯಾಗೂ ಕೂಡ ಡ್ರೆಸ್ ಚೇಂಜ್ ಆಯಿತು. ಮೇಡಮ್ ಅವರು ಆರಾಮಾಗಿರ್ತಾರೆ, ಟೈಮ್ ಟೈಮ್ ಸರಿ ಎಲ್ಲ ಆಗ್ತಾ ಇರುತ್ತೆ ಅವ್ರದ್ದು ಮಾತ್ರ. ನೀವು ನಿಮ್ಮ ಹತ್ರದಲ್ಲಿ ಅಥವಾ ನಿಮ್ಮ ಊರಲ್ಲಿ, ಬ್ಯಾಂಗ್ಳೂರಲ್ಲಿ ಎಲ್ಲೇ ಹೋಗಿ ಟ್ರೆಂಡ್ಸ್ ಅಲ್ಲಿ ಈ ಆಫರ್ ನಡೀತಾ ಇದೆ 3 ಡೇಸ್, ಹೋಗಿ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಈ ಟೈಮಲ್ಲೇ ನಾನು ಹೇಳಿದ್ದೆ ಲಾಸ್ಟ್ ವ್ಲಾಗಲ್ಲಿ, ಇನ್ನು ಸ್ವಲ್ಪ ದಿನದಲ್ಲೇ ಆಫರ್ ಬರುತ್ತೆ ಅಂತ. ಸೊ ಈ ಟೈಮಲ್ಲಿ ತೊಗೋಬೇಕು, ಏನೇ ತೊಗೊಂಡ್ರು ನಮಗೆ ಕಡಿಮೆ ಪ್ರೈಸಲ್ಲೇ ಚೆನ್ನಾಗಿರೋ ಬಟ್ಟೆಗಳೆಲ್ಲ ಸಿಕ್ಬಿಡುತ್ತೆ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಆ್ಯಕ್ಚುಲಿ ನಾವೇನು ಶಾಪ್ ಮಾಡೋಕ್ಕಾಗಿಲ್ಲ, ನೆಕ್ಸ್ಟು ಹೋಗೋಣ ಅಂತ ಏನೂ ಮಾಡಲಿಲ್ಲ. ಯಾಕೆಂದರೆ ಸಿಯಾ ಆಟ ಮಾಡ್ತಾಯಿದ್ಲು, ಅವಳಿಗೆ ಹೊಟ್ಟೆ ಬೇರೆ ಹಸಿತಾ ಇತ್ತು. ಸೊ ಮನೆಗೆ ಕರ್ಕೊಂಬಂದ್ವಿ ಬೇಗನೆ. ನೋಡಿದ್ರಲ್ಲ ನಮ್ಮ ವ್ಲಾಗ್ ಈ ಥರ ಆಯಿತು.
ನಮ್ಮ ಸಿಯಾ ಮರಿ ಅವಳದು ಟಾಯ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ಲು. ನೋಡಿ, ಅವಳದು ಡಿಕ್ಕಿ ಎಲ್ಲ ತೋರಿಸ್ತಾ ಇದ್ದಾಳೆ ನಿಮಗೆ. ಏನೇನು ಹಾಕ್ಬೋದು ಗೊತ್ತಾ ಡಿಕ್ಕಿಯಲ್ಲಿ? ಬಾಲು, ಟಾಯ್ ಎಲ್ಲನೂ ಹಾಕ್ಬೋದು. ಹೇಗಿದೆ ನಮ್ಮ ಸಿಯನ್ ಟಾಯ್? ಕಾಮೆಂಟ್ ಮಾಡಿ. ಈ ಲಾಗ್ ನಿಮಗೆ ಇಷ್ಟ ಇದೆ ಅಂತ ನಾನು ಅನ್ಕೋತೀನಿ. ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಬರ್ತೀನಿ. ಹಾಗೆ ಒಂದು ಈ ನಾನು ಯೂಟ್ಯೂಬ್ ಚಾನಲ್ ಮಾಡಿದಾಗಿಂದ ವ್ಯೂಸ್ ಮಾತ್ರ ಚೆನ್ನಾಗಿ ಬರ್ತಾ ಇದೆ, ಆದರೆ ಸಬ್ಸ್ಕ್ರೈಬ್ ಮಾತ್ರ ಜಾಸ್ತಿ ಆಗ್ತಾ ಇಲ್ಲ. ಪ್ಲೀಸ್ ವ್ಯೂಸ್ ಮಾಡಿದವರು ಅಟ್ಲೀಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ ಪ್ಲೀಸ್ ಅಂತ ಹೇಳ್ತೀನಿ. ನಿಮಗೆ ಇಂಟ್ರೆಸ್ಟ್ ಆಗಿರೋ ಕಂಟೆಂಟ್ನ ಬ್ಯಾಂಗ್ಳೂರಿಯನ್ನಾಗಿ ನಾನು ಎಲ್ಲಾನು ಎಕ್ಸ್ಪ್ಲೋರ್ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ಬೇಕು. ಸೊ ನಾನು ಇದನ್ನ ಕೇಳ್ಕೊತೀನಿ ನಿಮ್ಮೆಲ್ಲರ ಜೊತೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಬರ್ತೀನಿ. ಬಾಯ್ ಬಾಯ್.